Hi, welcome to Aquaworld Aquarium KDLA. Fighter ಮೀನುಗಳು ಅಂದರೆ ಆಕ್ರಮಕ ಸ್ವಭಾವ ಹೊಂದಿರುವ ಮತ್ತು ತಮ್ಮ ಪ್ರದೇಶವನ್ನು ರಕ್ಷಿಸುವಂತಹ ಮೀನುಗಳು. ಬಹುಪಾಲು ಜನರು ಈ ಮೀನುಗಳನ್ನು ಅಕ್ವೇರಿಯಂನಲ್ಲಿ ಪೋಷಿಸುತ್ತಾರೆ. ಫೈಟರ್ ಮೀನುಗಳಲ್ಲಿ ಪ್ರಮುಖವಾದದ್ದು ಬೆಟಾ ಮೀನು, ಫೈಟರ್fish ಆಗಿದೆ. ಈ ಮೀನನ್ನು ಕನ್ನಡದಲ್ಲಿ ಕಾಳಗ ಮೀನು ಎಂದು ಕರೆಯಲಾಗುತ್ತದೆ. ಈ ಮೀನುಗಳು ತಮ್ಮ ಉಜ್ವಲ ಬಣ್ಣಗಳು ಮತ್ತು ಸುಂದರವಾದ ಬಿಂಕುಬಾಲಗಳಿಗಾಗಿ ಪ್ರಸಿದ್ಧ. ಬೆಟಾ ಮೀನುಗಳು ಹಲವಾರು ಬಗೆಯ ಬಣ್ಣಗಳಲ್ಲಿ ಮತ್ತು ಆಕಾರಗಳಲ್ಲಿ ಲಭ್ಯವಿವೆ. ಜೌನದ ಪ್ರಕಾರ ಮೀನುಗಳು ಹೆಚ್ಚು ಆಕರ್ಷಕವಾಗಿರುತ್ತವೆ. ಕೆಲ ಪ್ರಮುಖ ಬಗೆಗಳು: Veiltail betta, crown tail betta, half moon betta, double tail betta, plakat betta. ಇವುಗಳಲ್ಲಿ ಪ್ಲಾಕಾಟ್ ಬೆಟಾ ಮೀನುಗಳನ್ನು ಬಹಳವಾಗಿ ಯುದ್ಧಪ್ರಿಯವೇ ಎಂದು ಪರಿಗಣಿಸಲಾಗುತ್ತದೆ. ಈ ಮೀನುಗಳನ್ನು ಒಂದಕ್ಕೊಂದು ಹತ್ತಿರ ಇಡುವುದಿಲ್ಲ, ವಿಶೇಷವಾಗಿ ಮೀನನ್ನು, ಏಕೆಂದರೆ ಅವುಗಳು ತೀವ್ರವಾಗಿ ಹೊಡೆದಾಡುತ್ತವೆ. ಶಾಂತವಾದ ಪರಿಸರ ಮತ್ತು ಶುದ್ಧ ನೀರಿನಲ್ಲಿ ಇಟ್ಟರೆ ಇವು ಹೆಚ್ಚು ದಿನ ಬಾಳುತ್ತವೆ. ಫೈಟರ್ ಮೀನುಗಳು ಅಲಂಕಾರಿಕ ಅಕ್ವೇರಿಯಂಗೆ ಶೋಭೆ ತರುತ್ತದೆ ಮತ್ತು ಸರಿಯಾದ ನೋಡಿಕೊಳ್ಳುವಿಕೆಯಿಂದ ಸುಂದರವಾಗಿ ಬೆಳೆಸಬಹುದು.